ಇಪ್ಪತ್ತೈದು ಲಕ್ಷ ಅಥವಾ ಮೂವತ್ತು ಲಕ್ಷ ಸ ಎಲ್ಲ ಏನು ಬೇಕು ಬೇಡಗಳನ್ನೆಲ್ಲ ತಗೊಂಡು ಹೋಗ್ತೀರಾ. ಏನಕ್ಕೀಗ ಆಲ್ಮೋಸ್ಟು ಈ ಬಾಯ್ಸ್ ಸೌಂದರ್ಯ ಪ್ರಿಯರಲ್ಲ, ಅಂದರೆ ಅವರಷ್ಟು ಇಷ್ಟಪಡಲ್ಲ.
ಹೌದು.
ಅಯ್ಯೋ ಯಾವುದೋ ಒಂದು ತಗೊಳ್ಳೋಣ, ಬ್ರ್ಯಾಂಡೆಡ್ ಬಟ್ಟೆ ತಗೊಳ್ಳೋಣ, ಸ್ಕಿನ್ ಕೇರ್ ಏನು ಅಗತ್ಯ ಇಲ್ಲ, ಏ ಮಾಡ್ಕೊಳ್ಳೋಣ ಲೈಟ್.
ಹಾಂ, ಅಯ್ಯೋ
ಬಟ್ ನಿಮ್ಮನ್ನು ನಾವು ಅಬ್ಸರ್ವ್ ಮಾಡ್ದಂಗೆ ನಮ್ಗಳಿಗಿಂತ ಹೆಚ್ಚಾಗಿ ನಿಮ್ಮ ದೇಹನ ನೀವು ಕೇರ್ ಮಾಡ್ತೀರಾ, ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು. ಇದು ಯಾಕೆ ನಿಮ್ಗೆ ಅಷ್ಟೊಂದು ಖುಷಿ ಅಂತ ಹೇಳಿ?
ಇಲ್ಲ, ನನಗೆ ಕಾಲೇಜ್ ಲೈಫಿಂದ ಅಂತಲೇ ಹೇಳ್ಬೋದು. ಅವಾಗ ಅಮೀರ್ ಖಾನ್ ಥರ ಇದ್ದೆ ಅಂತ ಎಲ್ಲರೂ ಟಾಪಿಕ್ಸ್ ಅವರು.
ಹ್ಮ್ ಹ್ಮ್
ನಾನು ಅವಾಗಿಂದನೂ ಡ್ರೆಸ್ ಸೆನ್ಸ್ ನಂದು ಎಲ್ಲ ವಿಚಿತ್ರ. ಅಂದರೆ ನನ್ನ ಬ್ಯಾಗಿ ಅಂತಲೇ ಕರೆಯೋರು, ಅಂದರೆ ಬ್ಯಾಗಿ ಪ್ಯಾಂಟ್ ಹಾಕ್ತಾಯಿದ್ದೆ ಅಂತ.
ಹ್ಮ್ ಹ್ಮ್
ಒಂದು ಡ್ರೆಸ್ ಸೆನ್ಸ್ ಆಗಲಿ, ಒಂದು ಹೀರೋಗಳು ಹಾಕೋ ಥರ ಲೆದರ್ ಜಾಕೆಟ್ ಮಂಡಿವರೆಗೂ ಇಂಗ್ಲೀಷ್ ಮೂವಿಲಿ ಹಾಕ್ತಾರಲ್ಲ ಆ ಥರ ಜಾಕೆಟ್ಸು ಆಗಿನ ಕಾಲದಲ್ಲೇ ಆ ಥರ ಡ್ರೆಸ್ ಸೆನ್ಸ್ ಅವಾಗಿಂದನೂ ವಾವ್ ಅಂತ ಒಬ್ರೂ ಏನು ಇದು ಮಾಡ್ತಾಯಿರಲ್ಲ.
ಹ್ಮ್ ಹ್ಮ್
ಆದರೆ ಮೇಕಪ್ ಅಂದರೆ ನಾನು ಮೇಕಪ್ ಮಾಡ್ಕೊಳ್ಳಲ್ಲ, ಬರೀ ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಲೋಷನ್ನು ಈ ಥರದ್ದು ಹಾಕ್ಕೊಳ್ತೀನಿ.
ಹ್ಮ್
ಅದನ್ನು ಮೇಕಪ್ ಅಂತ ಪೋರ್ಟ್ರೇಟ್ ಮಾಡಿದ್ರು, ಅದು ಮಾಡ್ಕೊಳ್ಳಿ, ನನಗೂ ಒಳ್ಳೆಯದೇ ಆಯಿತು.
ಹ್ಮ್
ಅಂದರೆ ಮೇಕಪ್ ಮಾಡ್ಕೊಳ್ಳೋದು ಹುಡುಗಿರೋದು ಏನೇನೋ ಹಚ್ಕೊಳ್ತಾರಲ್ಲ ಆ ಥರದ್ದು, ಅದು ಏನೂ ಇಲ್ಲ.
ಹ್ಮ್
ನಾನು ಬರೀ ಸನ್ಸ್ಕ್ರೀನ್ ಲೋಷನ್ನು, ಮಾಯ್ಶ್ಚರೈಸರು, ವಿಟಮಿನ್ ಸಿದು ಆ ಥರ ಹಾಕ್ಕೊಳ್ತೀನಿ. ಯಾಕಂದ್ರೆ ಸ್ಕಿನ್ ರಿಂಕಲ್ಸ್ ಬರಬಾರ್ದು, ನೀಟಾಗಿ ಗ್ಲೋ ಗ್ಲೋ ಕಾಣಿಸ್ಲಿ ಅಂತ.
ಹ್ಮ್
ಅದು ಬಿಟ್ಟು ತಲೆಗೆ ಬಂದು ಶ್ಯಾಂಪು ಹಾಕ್ತೀನಿ. ಅದು ಎರಡು ಥರ ಶ್ಯಾಂಪು ಇಟ್ಟಿದ್ದೀನಿ, ಆರ್ಡಿನರಿ, ಹೈ ಎಂಡ್ ಆ ಥರ. ಅದು ಫಂಕ್ಷನ್ಸ್ ಇದ್ದಾಗ ಹೈ ಹಾಕ್ಕೊಳ್ತೀನಿ. ಹಾಗೆ ಸಿರಮನ್ನು ಅಷ್ಟೇ. ಅದು ಬಿಟ್ಟು ಯಾವ ಮೇಕಪ್ಪು ಅಲ್ಲ. ನನಗೆ ಡ್ರೆಸ್ ಸೆನ್ಸು ರಾಯಲ್ ಆಗಿರಬೇಕು ಅಂತ.
ಹ್ಮ್.
ಅಲ್ಲೆಲ್ಲ ಒಳ್ಳೆ ಆಫೀಸರ್ ಥರ ಕಾಣ್ತೀಯ, ಜೆಂಟ್ಲ್ಮೆನ್ ಥರ ಕಾಣ್ತೀಯ, ಸ್ಮಾರ್ಟಾಗಿ ಕಾಣ್ತೀಯ ಅಂತಾರಲ್ಲ, ಅಷ್ಟೇ ಅನ್ಸ್ಕೊಳ್ಳೋಕ್ಕೋಸ್ಕರ ರೆಡಿ ಆಗ್ತೀನಿ.
Super sir. Sir, ಕೋಟಿ, ನಾನು ಆಗಲೇ ಕೇಳ್ತಾ ಇದ್ದೆ ಆಫ್ the camera sir, ಇಷ್ಟು ಕೋಟಿ ಕೋಟಿ ವ್ಯವಹಾರ ಮಾಡೋರು ನೀವೆಷ್ಟು ಕೋಟಿ ಆಸ್ತಿ ಒಡೆಯ ಅಂತ ಕೇಳ್ತಾ ಇದ್ದೆ ಸರ್ ನಾನು.
ಹೌದು,
ನೀವು ಅದಕ್ಕೆ ಹೇಳಿದ್ರಿ ನಾನು ಏನೇ ಇದ್ರೂ ಕೂಡ ನಾನು ಅದು ನಾಯಿಗಳಿಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿ.
ನಾ ನಾಯಿಗೆ ಇನ್ವೆಸ್ಟ್ ಮಾಡ್ತೀನಿ. ಹೌದು
ಯಾಕೆ ಈ ಒಂದು ಇದನ್ನು ಸೆಲೆಕ್ಟ್ ಮಾಡಿದ್ರಿ? ಹೇಗೆ ಈ ಜರ್ನಿ ಶುರು ಆಯಿತು? ಆ್ಯಂಡ್ ನಿಮಗೆ ಇಷ್ಟೆಲ್ಲ ಇದ್ದಾಗಲೂ ಅಲ್ಲಿ ಅಲ್ಲಿ ಬಿಗ್ ಬಾಸ್ ಮನೇಲಿ ಕೆಲವರು ಕಿಂಡಲ್ ಎಲ್ಲ ಮಾಡುವಾಗ ಅದನ್ನು ತುಂಬ ಈಸಿಯಾಗಿ ತಗೊಳ್ತಿದ್ರಿ, ಸ್ಮೈಲ್ ಮಾಡಿ ಇಗ್ನೋರ್ ಮಾಡ್ತಾ ಇದ್ರಿ.
ಹೌದು, ತಗೊಳ್ತಿದ್ದೀನಿ. ಹೌದು ಹೌದು ಹೌದು, ಅಷ್ಟೇ ಅಷ್ಟೇ.
ಅದು ಹೇಗೆ ಸಾಧ್ಯ ಸರ್ ಹಾಗಿರೋದಕ್ಕೆ ಅಂತ ಹೇಳಿ?
ಅಂದರೆ ಇವಾಗ ನಿಮಗೆ ಗೊತ್ತೇ ಇರಲ್ಲ, ನಿಮ್ಮ ಮುಂದೆ ನಾನೀಗ ಏನು ಹೇಳ್ಕೊಂಡ್ರು ಅದು ನೀವು ಆಚೆ ಬರೋವರೆಗೂ ಅಲ್ಲಿ ಒಳಗೇನು ನೀವು ಕ ಗೂಗಲ್ ಮಾಡಿ ಏನು ಮಾಡಿ ಚೆಕ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇವಾಗ ನಾನು ಹೇಳಿದ್ದು ಅವ್ರಿಗೆ ಅರ್ಥ ಆಗ್ತಿಲ್ಲ.
ಹ್ಮ್
ಪ್ಲಸ್ ಈಗ ನಾನು ಬ್ಲೇಸರ್ ಬಗ್ಗೆ ಹೇಳಿದ್ರು ಎಲ್ಲ ಕಿಂಡಲ್ಲಾಗಿ ಮಾತಾಡಿದ್ರು.
ಹ್ಮ್
ಆದರೆ ಈಗ ಬರೋರ್ಗೆ ಎಲ್ಲರಿಗೂ ಕೈ ಕೊಟ್ಬಿಟ್ಟು ಲೇಡೀಸ್ಗೆ ತೋರಿಸ್ತಾ ಇದ್ದೀನಿ.
ಹ್ಮ್
ನಿಮ್ಮದು ಬ್ಲೌಸು ಇದ್ರ ಮೇಲೆಲ್ಲ ವರ್ಕ್ ಇರುತ್ತೆ, ಅದಕ್ಕೂ ಇದಕ್ಕೂ ಅಜಗಜಾಂತರ ವರ್ಕ್ ಇದೆಯಾ, ಆಮೇಲೆ ಅದಕ್ಕೆ ಎಷ್ಟು ರೇಟ್ ಆಗ್ತಿತ್ತು, ಇದಕ್ಕೆ ಇಷ್ಟು ರೇಟು, ಇದು ವರ್ತ ಅಂತ ಅವ್ರ ಬಾಯಿಂದನೇ ಬಾಯಿ ಬಿಡಿಸ್ತಾ ಇದ್ದೀನಿ ಬರೋರ ಮುಂದೆ.
ಹ್ಮ್ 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 ಹ್ಮ್
ಎಲ್ಲರೂ ವರ್ತ್ ವರ್ತ್ ಅಂತಿದ್ದಾರೆ. ಆ ಥರ ನೋಡಿ ಮಾಡಿ ತೂಕ ಹಾಕಿದ್ಮೇಲೆ ಗೊತ್ತಾಗತ್ತೆ. ಈಗ ಒಬ್ಬರಿಗೆ ಅದ್ರ ಗಂಧನೇ ಇರಲ್ಲ.
ಹ್ಮ್
ಅವ್ರ ಮುಂದೆ ನಾನು ಏನು ಹೇಳಿದ್ರು ಕಿಂಡಲಾಗಿ ಮಾತಾಡ್ತಾರೆ, ಆಡ್ಕೊತಾರೆ, ನಗ್ತಾರೆ, ನನಗೇನು ಅನಿಸಲ್ಲ.
ಹ್ಮ್
ಈಗ ತಿರ್ಗಾ ಅವ್ರು ಆಚೆ ಬಂದಮೇಲೆ ಅದನ್ನು ನೋಡಿದಾಗ, ಅದು ಪ್ರೂವ್ ಆದಾಗ, ಇವಾಗ ಐದು ಸಾವಿರ ಚಾನಲ್ಲು, ನೂರೈವತ್ತು ನೂರಿಪ್ಪತ್ತೈದು ಕಂಟ್ರಿ ಅಂದರೆ ಹಿ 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 ಅಂತಂದರು.
ಹ್ಮ್ ಹ್ಮ್.
ಆದರೆ ಏನು ಇವನು ಅಷ್ಟು ದೊಡ್ಡ ಮನುಷ್ಯನ ಅಂತ.
ಅಲ್ಲೆಲ್ಲ ಹೋದಾಗ ಹೆಂಗೆ ಸರ್ ಇಂಟರ್ವ್ಯೂ ಕೊಡ್ತಿದ್ರಿ? ನೀವು ಹೇಳ್ತಿದ್ರಿ ಇಂಗ್ಲೀಷ್ ಬರಲ್ಲ ನನಗೆ ಅಂತ ಹೇಳ್ತಿದ್ರಿ.
ಹೌದು,
ಹೇಗೆ, ಯಾವ ಭಾಷೆ ಈಗ ಇಂಟರ್ವ್ಯೂ ಕೊಟ್ಟಿದ್ದೀನಿ ಅಂತೆಲ್ಲ ಹೇಳ್ತಿರಲ್ಲ, ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ರಿ?
ಹಾಂ, ನನಗೆ ಯು ಎಸ್ ಎಯಿಂದ ಬಂದಿದ್ದಾರೆ, ರಷ್ಯಾಯಿಂದ ಬಂದಿದ್ದಾರೆ, ಎಲ್ಲ ಕಡೆಯಿಂದ ಬಂದು ಇಂಟರ್ವ್ಯೂ ಮಾಡ್ತಾರೆ.
ಹ್ಮ್
ಒಬ್ಬೇಬ್ರು ಮಾತ್ರ ಇಂಗ್ಲೀಷಲ್ಲೇ ಬೇಕು ಅಂತ ಹೇಳಿದ್ರು. ಅವ್ರು ವಿನ್ಸನ್ ಮ್ಯಾನರ್ ಬ್ರಿಡ್ಜ್ ಮೇಲೆ ಮಾಡಿದ್ರು ವಿತ್ ಡಾಗ್ ಜೊತೆ. ಅಂದರೆ ಅಲ್ಲಿ ಲುಕ್ ಚೆನ್ನಾಗಿ ಬರುತ್ತೆ ಅಂತ, ಅವ್ರದ್ದೇನೋ ಥೀಮ್ ಅದು, ಓಲ್ಡ್ ಇಂಗ್ಲೆಂಡ್ ಥರ ಕಾಣುತ್ತೆ ಅಂತನೋ ಏನೋ ಅಲ್ಲಿ ಬ್ರಿಡ್ಜ್ ಮೇಲೆ ಮಾಡಿದ್ರು. ಅವರೊಬ್ಬರೇ ನನಗೆ ಇಂಗ್ಲೀಷಲ್ಲೇ ಬೇಕು ಅಂದರು. ಮಿಕ್ಕದವ್ರಿಗೆಲ್ಲ kannada, ಅದು ಬಿಟ್ಟರೆ ಹಿಂದಿ ಎರಡರಲ್ಲೇ ಕೊಟ್ಟಿರೋದು. ನಾನು ಇಂಗ್ಲೀಷಲ್ಲಿ ಒಂದು ಕಡೆನೂ ಕೊಟ್ಟಿಲ್ಲ. ಒಂದೇ ಒಬ್ಬರು, ಅದು ಮಾರ್ಕೊಳ್ಳೋರ್ಗೆ, ನಂದು ವೀಡಿಯೋ ಮಾಡ್ಕೊಂಡೋಗಿ ಸೇಲ್ ಮಾಡೋರು ಅವರು, ಅದಕ್ಕೆ ಇಂಗ್ಲೀಷಲ್ಲೇ ಬೇಕು ಅಂತ ಬಂದರು. ಅವ್ರಿಗೆ ನಾನು ಹೇಳಿದೆ, ನನಗೆ ಬರೋದೇ ಇಲ್ಲ, ಇಂಗ್ಲೀಷ್ನ ಕನ್ನಡದಲ್ಲಿ ಬರೀರಿ, ಕನ್ನಡನ ಓದ್ತೀನಿ, ಅದು ಇಂಗ್ಲೀಷ್ ಆಗುತ್ತೆ ಅಂತೆ. ಅಂದರೆ ಹಿಂದೆ ಬರೆದು ಇಟ್ಕೊಂಡ್ರು, ಕ್ಯಾಮ್ರಾ ಹಿಂದೆ ಅವ್ರು ಇಟ್ಕೊಂಡಿದ್ರು, ನಾನು ಅದು ನೋಡಿಕೊಂಡು ಓದ್ತಾ ಇದ್ದೀನಿ. ಅಂದರೆ ಅದು ಕನ್ನಡನೇ ಇದ್ದಿದ್ದಲ್ಲಿ, ಆದರೆ ಇಂಗ್ಲೀಷ್ ಥರ ಇಲ್ಲಿ ಕೇಳಿಸ್ತಿತ್ತು. ಅದು ಎಷ್ಟು ಮಟ್ಟಕ್ಕೆ ಕ್ಲಿಕ್ ಆಯಿತು, ಫ್ಲಾಪ್ ಆಯಿತು ಗೊತ್ತಿಲ್ಲ. ಯಾಕಂದರೆ ಅವ್ರು ಎಲ್ಲ ಹಾಕ್ಕೊಂಡ್ರು, ಯಾರಿಗೆ ಮಾರ್ಕೊಂಡ್ರು, ಅಂದರೆ ಮಾರೋರು ಅವರು, ನಂಗೆ ಗೊತ್ತಿರಲಿಲ್ಲ. ಅಂದರೆ ನಮ್ಮದೆಲ್ಲ ಫುಟೇಜ್ ತೊಗೊಂಡೋಗಿ ಸೇಲ್ಗೆ ಕೊಡ್ತಾರಲ್ಲ ಅಲ್ಲಿ ಫಾರಿನಲ್ಲಿ, ಆ ಥರ ಅವರು. ಅವ್ರು ಇಂಗ್ಲೀಷಲ್ಲೇ ಬೇಕು ಅಂದಾಗ ಕನ್ನಡದಲ್ಲಿ ಬರ್ದು ನಾನು ಇಂಟರ್ವ್ಯೂ ಕೊಟ್ಟಿದ್ದೀನಿ.